ಭಾರತೀಯ ಪರಂಪರೆಯಲ್ಲಿ ಹಬ್ಬ ಹರಿದಿನ ಆಚರಣೆಗಳಲ್ಲಿ ತನ್ನದೇ ಆದಂತಹ ವೈಶಿಷ್ಟ್ಯತೆಯನ್ನ ಹೊಂದಿದೆ. ಈ ಹಿನ್ನೆಲೆಯಲ್ಲಿ ಮಕರ ಸಂಕ್ರಾಂತಿಯ ಆಚರಣೆಗೆ ಸಂಬಂಧಿಸಿದಂತೆ ಸೃಷ್ಟಿಯಲ್ಲಿ ಆಗುವ ಮತ್ತು ಮಹತ್ವವಾದ ಬದಲಾವಣೆ, ದಕ್ಷಿಣ ಪಥದಲ್ಲಿದ್ದ ಸೂರ್ಯದೇವ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಉತ್ತರ ಪಥಕ್ಕೆ ಆಗಮಿಸುವುದು. ಈ ಹಿನ್ನೆಲೆಯಲ್ಲಿ ಭಕ್ತರು ಸಮೀಪದ ಹನುಮನಹಳ್ಳಿ ಬಳಿಯಲ್ಲಿರುವ ಋಷಿಮುಖ ಪರ್ವತ ತುಂಗಭದ್ರಾ ನದಿಯಲ್ಲಿ ಮಕರ ಸಂಕ್ರಾಂತಿ ಪುಣ್ಯ ಸ್ನಾನವನ್ನ ನೆರವೇರಿಸಿ ಅದೇ ಗ್ರಾಮದಲ್ಲಿದ್ದ ಶ್ರೀರಾಮ ಹಾಗೂ ಸುಗ್ರೀವ ಮತ್ತು ಆಂಜನೇಯರ ದರ್ಶನ ಪಡೆದುಕೊಂಡು ಜೊತೆಯಲ್ಲಿ ತೆಗೆದುಕೊಂಡು ಹೋಗಿದ್ದ ಪೊಂಗಲ್ ಸೇರಿದಂತೆ ವಿವಿಧ ರೀತಿಯ ಹೋಳಿಗೆ, ಹಲವಾರು ಪದಾರ್ಥಗಳಿಂದ ತಯಾರು ಮಾಡಿದ ಮಹಾಪ್ರಸಾದವನ್ನ ಸವಿದ್ರು. ಋಷಿಮುಖ ಪರ್ವತ ಮಹತ್ವ ಕುರಿತು ಹರಿದಾಸ ಬಾಬಾ ಮಾತನಾಡಿದರು. ಜೊತೆಗೆ ಮಹಿಷಾಸುರ ಮರ್ದಿನಿಯ ಸಂಹಾರಕ್ಕಾಗಿ ಜನಿಸಿದ ಹರಿಹರ ಸುತ ಶ್ರೀ ಸ್ವಾಮಿ ಅಯ್ಯಪ್ಪನವರ ಮಕರ ಜ್ಯೋತಿ ದರ್ಶನ ಪಡೆಯುವುದರ ಜೊತೆಗೆ ಮಾಲಾಧಾರಿಗಳು ಇರುಮುಡಿ ಸಮರ್ಪಿಸುವ ಮಹತ್ವದ ದಿನವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕಿ, ಮಹಿಳಾ ಹೋರಾಟಗಾರ್ತಿ ಕೆ ಕಾವ್ಯ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ನಮ್ಮ ಕುಟುಂಬ ಸಮೇತ ಬಂದು ನದಿಯಲ್ಲಿ ಸ್ನಾನವನ್ನ ಮಾಡಿ ಜೊತೆಗೆ ಆಹಾರವನ್ನ ಅಲ್ಲಿಯೇ ಸೇವನೆ ಮಾಡಿ ಹೋಗುವುದು ನಮ್ಮ ಪರಂಪರೆಯಾಗಿದೆ. ಜೊತೆಗೆ ಈ ಋಷಿಮುಖ ಪರ್ವತಕ್ಕೆ ಒಂದು ಮಹಾಪ್ರಸಾದವನ್ನ ಸೇವನೆ ಮಾಡುವುದು ನಮಗೆ ಹೆಮ್ಮೆ ಅನಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಬಂದ ಭಕ್ತರು ಮಹಾಪ್ರಸಾದವನ್ನ ಸವಿದರು. Sharanappa, NKS TV4 news, Gangavathi.